ಆಹಾ, ಬಂದೆಯ ದೇವ, ಇಂದು ಈ ನಿನ್ನ ಮಫಂಗದ ಮೇಲೆ ದಯೆ ಬಂದಿದೆ. ಧನ್ಯನಾದೆ, ಧನ್ಯನಾದೆ ಬ್ರಹ್ಮದೇವ. ಏ ಸರಸಿಜೋದ್ಭವ ಸರಸಿಜಾಸನ ಸರಸರಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣ ಮಾತ್ರದಿ ಬಂದು ಸಲಹುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನಿಡುತ್ತಲೇ, ವರವನೊಂದನು ಬೇಡುವೆನು, ವರವನೊಂದನು ಬೇಡುವೆನು, ಕೃಪೆ ಮಾಡಿ ಹರಸೆನ್ನ, ಕೃಪೆ ಮಾಡಿ ಹರಸೆನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ.
ಹಿರಣ್ಯಕಶಿಪು,
ಹಿರಣ್ಯಕಶಿಪು, ನಿನ್ನ ಅಪೇಕ್ಷೆ ಏನು?
ದೇವ, ನನ್ನ ಅಪೇಕ್ಷೆ
ಹ್ಮ್.
ಹಗಲಲ್ಲೇ ಆಗಲಿ, ರಾತ್ರಿಯಲ್ಲಾಗಲಿ, ಭೂಮಿಯಲ್ಲಾಗಲಿ, ಆಕಾಶದಲ್ಲಾಗಲಿ, ಮನೆಯ ಒಳಗಾಗಲಿ ಹೊರಗಾಗಲಿ,
ಪಶು
ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ, ಕ್ರಿಮಿಕೀಟ ಸರ್ಪಗಳಿಂದಾಗಲಿ, ಅಸ್ತ್ರಗಳಿಂದಾಗಲಿ, ಶಸ್ತ್ರಗಳಿಂದಾಗಲಿ, ಸುರ ನರ ಯಕ್ಷ ರಾಕ್ಷಸರ ಕಿನ್ನರ ಕಿಂಪುರುಷರಾದಿಯಾಗಿ ನೀ ಸೃಷ್ಟಿಸಿರತಕ್ಕ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣವೇ ಬಾರದಂತೆ ನನ್ನನ್ನು ಅನುಗ್ರಹಿಸು ದೇವ.
ತಥಾಸ್ತು.
ಇನ್ನು ನನಗೆ ಸಮನಾರು. ಈ ಚತುರ್ದಶ ಭುವನಗಳಲ್ಲಿ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು. ಏ ಹರಿ, ಅಂದು ಹಂದಿಯಾಗಿ ಕೊಂದು ನನ್ನ ಹೆತ್ತ ತಾಯಿಯ ಒಡಲಿಗೆ ಕಿತ್ತನ್ನಿಟ್ಟ ಪಾತಕಿ, ಎಂದು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ, ತಪ್ಪಿಸಿಕೊಳ್ಳಲಾರೆ. ಸಿಕ್ಕಂ ಕ್ಷಣದಲ್ಲಿ ನಿನ್ನನು ಎಲ್ಲಿ ಹೋದರೇನು ನಿನ್ನ ಉಳಿದ ಜನ್ಮಯಾದ ನನ್ನ ಗಳಿಗೆ ಅಧರ್ಮ ಎಂದು ಸಿಕ್ಕಂ ಕ್ಷಣದಲ್ಲಿ ನಿನ್ನನು.
ಆಕಾಲ ಕರಲ ಕರಲಿ ಕುಣಿಯುವ ಆ ಶೇಷ ವದನ ಸಿರಿದು ನಗುತ್ತಿರುವ ಆ ಕಣ್ಣ ಕಡಿದು ಮುರಿದು ಆ ನಿನ್ನ ನೋಡಿ ಆಕಾಲ ಕರಲ ಕರಲಿ ಕುಣಿಯುವ ಆ ಶೇಷ ವದನ ಸಿರಿದು ನಗುವ ಆ ಕಣ್ಣ ಕಡಿದು ಮುರಿದು ನಗುವ ಆ ನಿನ್ನ ಬಿಡಬಹುದು ನೋಡಿ ಇವನ ನಗರುತ್ತಿರೆ ಬ್ರಹ್ಮ ಬೆದರುತ್ತಿರೆ ಸುರರು ನಡುಗುತ್ತಿರೆ ನರರು ನಡುಗುತ್ತಿರೆ ಕೋಪದ ಬೆಂಕಿಯ ಚಲ್ಲಿ ಕೊಡು ಕೊಡು. ಈಗ ಸಿಗಿದಂಕ್ಷಣದಲ್ಲಿ ನಿನ್ನ ಎಲ್ಲಿ ಹೋಗಬೇಕು ನಿನ್ನ ಮುರಿದ ಮೌನವೆನ್ನನಾದ ನನ್ನ ಕರೆದು ವಸಂತ ಪೂರ್ಣ ರೂಪವನ್ನು ಸಿಗಿದ ಕ್ಷಣದಲ್ಲಿ ನಿನ್ನನ.
ಊಟಕ್ಕೆ ಹೋಗೋಣ
ಆಕಾಶ ಕರಲಿ ಕರಲಿ ನಡುಗಿದ ಮೋಡಮಯದಿ ಈ ಭೂಮಿ
ಹಾಂ.
ಕೇಳಿ ಆಕಾಶ ಕರಲಿ ಕರಲಿ ನಡುಗಿದ ಮೋಡಮಯದಿ ಈ ಭೂಮಿ ನಡುಗ ನಡುಗ ಕೈಗೆಲ್ಲ ಕರೆಯನು ಕೇಳಿ ಸ್ವರ್ಗ ನರಕಗಳ ಜನ್ಮ ಲೋಕಕ್ಕೆ ಪುಣ್ಯಲೋಕದ ಬಿಟ್ಟು ನಿಲ್ಲುವ ಧೀರರು ಯಾರು ಹೇಳು ಹೇಳು. ನಾನೀಗ ಸಿಕ್ಕಿದ ಕ್ಷಣದಲ್ಲಿ ನಿನ್ನನ ಎಲ್ಲಿ ಹೋಗಬೇಕು ನಿನ್ನ ಮುರಿದ ಮೌನವೆನ್ನನಾದ ನನ್ನ ಕರೆದು ವಸಂತ ಪೂರ್ಣ ರೂಪವನ್ನು ಸಿಗಿದ ಕ್ಷಣದಲ್ಲಿ ನಿನ್ನನ.
ಕಮಲ ನಯನ ಕಮಲ ವದನ ಕಮಲಾ ನಯನ ಕಮಲ ವದನ.
ಯಾವನವನು ನಾನೆಲ್ಲಿರುವುದನ್ನು ತಿಳಿಯದೆ ಆ ನನ್ನ ಕುಲವೈರಿಯಾದ ಹರಿನಾಮ ಸ್ಮರಣೆ ಮಾಡುತ್ತಿರುವವನು?
ಕಮಲ ನಯನ ಕಮಲ ವದನ ಕಮಲಾ ನಯನ ಕಮಲ ವದನ ಕಮಲ ರಮಣ ನಾರಾಯಣ.
ಏನಾರದರೆ ಹೇಳು ಮತ್ತೊಮ್ಮೆ, ಹೇಳು ಮತ್ತೊಮ್ಮೆ.
ಶಂಕರ ಶಂಕರ ಗಿರಿಜೇಶ್ವರ ದೈತ್ಯ ಮನೋಹರ ಶಿವಶಂಕರ, ದೈತ್ಯ ಮನೋಹರ ಶಿವಶಂಕರ, ಶಂಕರ ಶಂಕರ ಗಿರಿಜೇಶ್ವರ.
ಈ ಬಡಜೋಗಿ ನಾರದ ನಮ್ಮ ಆರ್ಭಟವನ್ನು ನೋಡಿ ಕೇಳಿ ಆದರೆ ಅಲ್ಲಾಡಿ ಬೆದರಿ ಬೆಂಡಾಗಿ ಹೋದ.
ಏ ನಾರದರೆ, ಇನ್ನು ಮುಂದೆ ನೀನು ನನ್ನ ಗುಣಗಾನ ಮಾಡಬೇಕು.
ಅಪ್ಪಣೆ.
ಲೋಕ ಲೋಕಗಳಲ್ಲಿ ನನ್ನ ಪ್ರತಾಪವನ್ನು ಪ್ರಚಾರ ಮಾಡಬೇಕು.
ಆಯಿತು,
ನನ್ನನ್ನೇ ಧ್ಯಾನಿಸಬೇಕು.
ಗೊತ್ತಾಯಿತು.
ಇನ್ನೊಮ್ಮೆ ಆ ಹರಿನಾಮ ಸ್ಮರಣೆ ಮಾಡಿದ್ದೇ ಆದರೆ ನಿನ್ನ ತಮ್ಮೂರಿ ಬುರುಡೆ ತಲೆಬುರುಡೆ ಹಾರಿ ಹೋದೀತು.
ಅಲ್ಲಿಗೆ ಕತೆ ಮುಗಿಯಿತು.
ಯಾರ ಕತೆ?
ದುಷ್ಟರ ಕತೆ.
ಆ
ಹಿರಣ್ಯಕಶಿಪು, ನಿನಗೊಂದು ಸಂತೋಷದ ಸುದ್ದಿ.
ಏನದು?
ನಿನ್ನ ಪತ್ನಿ ಕಯಾದು ನನ್ನ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮವಿತ್ತಿದ್ದಾಳೆ.
ಗಂಡು ಮಗುವಿಗೆ ಜನನ, ಗಂಡು ಮಗುವಿಗೆ ಜನನ. ನಾರದರೆ, ಈ ಸಂತೋಷ ಸಮಯದಲ್ಲಿ ಯಾವುದಾದರೂ ವರ ಕೇಳಿ ಕೊಡುವೆನು.
ನೀನು ನನ್ನೊಡನೆ ಬಂದರೆ ಅದೇ ನೀನು ನನಗೆ ಕೊಡುವಂತವರ.
ಆ?
<laughs>